ಕಾಲದಿಂದ ಕಾಲಕ್ಕೆ ಅವನಲ್ಲಿ ಒಂದು ಹಂಬಲ, ಜಿಜ್ಞಾಸೆ. ಯಾವ ಹಂಬಲ ಅಂದ್ರ, ಯಾವುದು ಸತ್ಯ ಇದೆಯೋ ಅದನ್ನ ತಿಳಿದುಕೊಳ್ಳುವ ಹಂಬಲ. ಈ ಹಂಬಲ ಯಾವಾಗ ಅವನಲ್ಲಿ ಪ್ರಾರಂಭ ಆತು ಅಂದ್ರ, ಯಾವಾಗ ಈ ಪ್ರಪಂಚದಲ್ಲಿ ಮೈಕ್ರೋಸ್ಕೋಪ್ ಇರಲಿಲ್ಲ, ಟೆಲಿಸ್ಕೋಪ್ಗಳಿರಲಿಲ್ಲ, ಮ್ಯಾಥಮೆಟಿಕ್ಸ್ ಬೆಳೆದಿರಲಿಲ್ಲ, ಯಾವ ಸಿದ್ಧಾಂತಗಳು ಮಂಡನೆ ಆಗಿರಲಿಲ್ಲ, ಆ ಕಾಲದಲ್ಲಿ ಬರೀ ಗಣ್ಣಿನಿಂದ ಸತ್ಯವನ್ನ ಅರಿಯುವ ಬಯಕೆ ಮನುಷ್ಯನಿಗೆ. ಇಲ್ಲಿ ಸತ್ಯ ಅನ್ನುವುದೇನಿದೆ, ಯಾವುದಕ್ಕೆ ಸತ್ಯ ಅಂತ ಕರಿಬೇಕು ನಾವು? ಯಾವುದು ಸತ್ಯ ಇಲ್ಲಿ? ಈಗೊಂದು ಹೂವ ಇದೆ, ಹೂವ ಸತ್ಯ ಅಂತ ಹೇಳಲಿಕ್ಕಾಗತ್ತೇನು? ಸತ್ಯದ ವ್ಯಾಖ್ಯಾನ, ಡೆಫಿನೇಷನ್ ಅಥವಾ ಯಾವುದಕ್ಕೆ ಸತ್ಯ ಅನ್ನಬೇಕು ಅಂದ್ರ, ತ್ರಿಕಾಲ ಬಾಧ್ಯತ್ವಂ ಸತ್ಯತ್ವಂ. ಅಂದ್ರ ಮೂರೂ ಕಾಲಗಳಲ್ಲಿ ಅದು ಇರಬೇಕು. ಭೂತಕಾಲದಲ್ಲಿಯೂ ಇರಬೇಕು, ವರ್ತಮಾನದಲ್ಲಿಯೂ ಇರಬೇಕು, ಭವಿಷ್ಯತ್ತಿನಲ್ಲಿಯೂ ಇರಬೇಕು. ಕಾಲಾತೀತವಾದದ್ದು ಸತ್ಯ. ಈಗ ಹೂವ ಇದೆ, ಹೂವ ಸತ್ಯ ಅಂತ ನಾ ಹೇಳಿದ್ರ ನಿನ್ನೆ ಇಲ್ಲ, ನಾಳೆನೂ ಇರುವುದಿಲ್ಲ, ಇದಕ್ಕೆ ಸತ್ಯ ಅಂತ ಹೇಳಿಕ್ಕಾಗತ್ತೇನಾಗಾದ್ರೆ? ನಿನ್ನೆ ಇಲ್ಲ, ನಾಳೆಯೂ ಇಲ್ಲ, ಈಗೇನ ಇರುವಿಕೆ ಇದೆ, ಇದು ಎರಡು ಇಲ್ಲಗಳ ನಡುವಿನ ಇರುವಿಕೆ. ಇದು ಹೂವಿನ ಇರುವಿಕೆ ಎರಡು, ನಿನ್ನೆ ಇಲ್ಲ, ನಾಳೆ ಇಲ್ಲ, ಇಂದು ಇದೆ ಅಂದ್ರ ಎರಡು ಇಲ್ಲಗಳ ನಡುವಿನ ಇರುವಿಕೆ ಹೂವಿನದು. ಹಾಗಾದ್ರೆ ಯಾವುದು ಸತ್ಯ ಅಂತ ಹೇಳ್ಬೇಕಿಲ್ಲಿ? ಈಗ ನಾವು ಗಡಿಗೆ ಮಾಡಿರ್ತೀವಿ, ಪಣತಿ ಮಾಡ್ತೀವಿ, ತತ್ರಾಣಿ ಮಾಡ್ತೀವಿ. ಕೇಳಿದ್ರೆ ನಾವು ಹೇಳ್ತೀವಿ, ಇದು ಏನ್ರಿ ಅಂತ, ಗಡಿಗೆ, ಇದು ಪಣತಿ, ಇದು ತತ್ರಾಣಿ ಅಂತ ಹೇಳ್ತೀವಿ. ಅಕಸ್ಮಾತ್ ಅದನ್ನೊಂದ್ ಸ್ವಲ್ಪ ಬೀಳಿಸಿ ಒಡೀರಿ, ತತ್ರಾಣಿ ಎಲ್ಲಿ ಹೋತು, ಪಣತಿ ಎಲ್ಲಿ ಹೋತು?
ಎಲ್ಲಿ ಹೋತು ಅಂದ್ರ, ವಾಸ್ತವದಲ್ಲಿ ಪಣತಿ ಅನ್ನೋದಾಗಲಿ, ತತ್ರಾಣಿ ಅನ್ನೋದಾಗ್ಲಿ, ಗಡಿಗೆ ಅನ್ನೋದಾಗ್ಲಿ ಕೇವಲ ನಾಮರೂಪದಿಂದ ನಮ್ಮ ಕಣ್ಣಿಗೆ ಕಂಡೈತಿ. ಅಲ್ಲಿರುವುದು ತತ್ರಾಣಿ ಇಲ್ಲ, ಗಡಿಗಿಲ್ಲ, ಇರುವುದು ಮಣ್ಣು. ಗಡಿಗೆ ತತ್ರಾಣಿ ತೋರುವ ಸತ್ಯ, ಮಣ್ಣು ಇರುವ ಸತ್ಯ. You can destroy the pot. ನೀನು ಗಡಿಗೆಯನ್ನು ಒಡೆಯಬಹುದೇ ಹೊರತು ಮಣ್ಣನ್ನು ಒಡೆಯಲಿಕ್ಕಾಗೋದಿಲ್ಲ. ತತ್ರಾಣಿಯನ್ನು ಒಡೆಯಬಹುದೇ ಹೊರತು, ಪಣತಿಯನ್ನು ಒಡೆಯಬಹುದೇ ಹೊರತು ಮಣ್ಣನ್ನು ಒಡೆಯಲಿಕ್ಕಾಗೋದಿಲ್ಲ. Because truth is self existent, it cannot be destroyed. ಸತ್ಯ ಅನ್ನೋದು ಅದನ್ನ ನಾಶಪಡಿಸ್ಲಿಕ್ಕಾಗುವುದಿಲ್ಲ. ಅಂದ್ರ ಒಂದು ತೋರುವ ಸತ್ಯ, ಇನ್ನೊಂದು ಇರುವ ಸತ್ಯ. ಗಡಿಗೆ ತತ್ರಾಣಿ ಅಂತ ನಾವೇನ್ ಹೇಳ್ತೀವಿ, ಇವು ಅಸತ್ಯ ಅಂತಲ್ಲ. ತೋರುವ ಸತ್ಯಗಳು ತೋರಿ ಮರೆಯಾಗುವ ಸತ್ಯ, ಮಣ್ಣು ಇರುವ ಸತ್ಯ. ಸತ್ಯ ಅನ್ನೋದು ನಾಶಪಡಿಸ್ಲಿಕ್ಕಾಗುವುದಿಲ್ಲ. ಅದಕ್ಕೆ ಈ ಸತ್ಯ ಮತ್ತು ಅಸತ್ಯ ಇವೆರಡನ್ನು ಯಾರು ತಿಳ್ಕೊಂಡಿರ್ತಾರಲ್ಲ ಅವರಿಗೆ ತತ್ವದರ್ಶಿಗಳು ಅಂತ ಕರೀತಾರೆ. ಅವನಿಗೆ ತತ್ವದರ್ಶಿ ಅಂತ ಕರೀತಾರ. ಅದಕ್ಕೆ ಈ ಅಸತ್ಯ ಅನ್ನೋದು ಎಲ್ಲಿ ಆದ್ರೂ ಇದ್ರ ಅದು ಎಲ್ಲೈತಿ? ನಿಸರ್ಗದೊಳಗಿಲ್ಲ ಅದು. ಈಗ ನೀವು ರೈತರದೇರಿ, ಹೋಗಿ ಒಂದು ಸೇರ್ ಬೀಜ ಬಿತ್ತಿ, ಜೋಳದ ಬೀಜ ಬಿತ್ತಿ ಭೂಮಿಗೆ ಹೇಳಿ ಬರ್ರಿ, ನಾ ಒಂದು ಕ್ವಿಂಟಲ್ ಬಿತ್ತೀನಿ ಅಂದ್ರ ಅದು ಕೇಳ್ತೈತೆ. ನಾನು ಮಂದಿಗೆ ಮೋಸ ಮಾಡ್ಬೋದು ನೀವು, ನಮಗ್ ಮಾಡಕ್ ಆಗಲ್ಲ ಅಂತಾಳ ಭೂಮಿ ತಾಯಿ. ನೀ ಬೇವಿನ ಬೀಜ ಹಾಕಿ ಮಾವಿನ ಗಿಡ ಹಚ್ಚಿ ನೋಡಂದ್ರ ಕೇಳ್ತೈತೆ ಅನ್ನೋದು ಇಲ್ಲ. ನಿಸರ್ಗಕ್ಕೆ ಮೋಸ ಮಾಡಕ್ ಆಗೋದಿಲ್ಲ. ನಿಸರ್ಗದಲ್ಲಿ ಸತ್ಯ ಇದೆ. ಅಸತ್ಯ ಅನ್ನುವುದು ಎಲ್ಲಿಯಾದ್ರೂ ಇದ್ರೆ ಅದು ಮನುಷ್ಯನ ಮತಿ, ಮಾತು, ಮನಸ್ಸುಗಳಲ್ಲಿ ಅಸತ್ಯ ಇದೆ. ಸತ್ಯವನ್ನ ಪ್ರೀತಿಸಬೇಕಾಗ್ತದ ಮನುಷ್ಯ. ಯಾವುದು ಇದೆಯೋ ಆ ಸತ್ಯವನ್ನ ಮನುಷ್ಯ ಪ್ರೀತಿಸಬೇಕಾಗ್ತದೆ. ಗೆಲಿಲಿಯೋ ಅಂತ ಒಬ್ಬ ವಿಜ್ಞಾನಿ ಇದ್ದ, ನೀವೆಲ್ಲ ಹೆಸರು ಕೇಳಿರ್ಬೇಕು. ಅವರು ಮೊಟ್ಟ ಮೊದಲಿಗೆ ಏನ್ ಹೇಳಿದ್ರು ಅಂದ್ರ, ಭೂಮಿ ಸೂರ್ಯನ ಸುತ್ತ ತಿರುಗತೈತಿ ಅಂತ ಹೇಳಿದ್ರು ಅವ್ರು. ಅದಕ್ಕಿಂತ ಮೊದಲೇನು ಧರ್ಮಶಾಸ್ತ್ರಗಳು ನಂಬಿದ್ದು ಅಂದ್ರ, ಭೂಮಿ ಸುತ್ತನ ಎಲ್ಲಾ ಸೂರ್ಯ ಚಂದ್ರ ಗೃಹ ತಿರುಗ್ತಾವಂತ ಮೊದಲ ತಿಳ್ಕೊಂಡಿದ್ರು. ಗೆಲಿಲಿಯೋ ಸಂಶೋಧನೆ ಮಾಡಿ ಏನ್ ಹೇಳ್ದ ಅಂದ್ರ, ಭೂಮಿ ಸೂರ್ಯನ ಸುತ್ತ ತಿರುಗತೈತಿ ಅಂತ ಯಾವಾಗ ಮಂಡನೆ ಮಾಡ್ದ, ಅಲ್ಲಿದ್ದ ಎಲ್ಲರಿಗೆ ಸಿಟ್ಟು ಬಂತು. ಯಾಕಂದ್ರೆ ಇವ ಧರ್ಮದ ವಿರುದ್ಧ ಹೊಂಟಾನ ಅಂತ. ಅವನು ಕೋರ್ಟಿಗೆ ಕರೆಸಿದ್ರು. ಕೋರ್ಟಿಗೆ ಕರೆಸಿ ನೀ ಏನ್ ಸ್ಟೇಟ್ಮೆಂಟ್ ಕೊಟ್ಟಿಯಲ್ಲಪ್ಪ, ಸೂರ್ಯನ ಸುತ್ತ ಭೂಮಿ ತಿರುಗ್ತೈತಿ ಅಂತ ಏನ್ ಹೇಳಿಯಲ್ಲ, ಅಕಸ್ಮಾತ್ ಇದು ನೀವು ಹೊಳ್ಳಿ ತಕ್ಕೊಳ್ಳಿಲ್ಲ ಅಂದ್ರ ನಿನ್ ತಲಿ ತೆಗಿತೀವಿ ಅಂದ್ರ ಅವ್ರು. ಭೂಮಿ ತಿರುಗುದಿಲ್ಲ ಅಂತ ಹೇಳಿ ಇಲ್ಲಿ ಸಹಿ ಮಾಡಂದ್ರ ಅವ್ರು. ಅಲ್ಲಿ ಮ್ಯಾಲ ಬರದ್ರು, ಈಗ ಭೂಮಿ ತಿರುಗುವುದಿಲ್ಲ, ಭೂಮಿ ಸೂರ್ಯನ ಸುತ್ತ ತಿರುಗುವುದಿಲ್ಲ ಅಂತ ಬರೆದು ಅವ ಅಂದ, ಯುವಕರು ಕೂಡ ತಲಿ ತೆಗೆಸ್ಕೊಳ್ಳೋದಕ್ಕಿಂತ ಸುಮ್ನೆ ಸಹಿ ಮಾಡೋದ ಬೇಷಲ್ಲ ಅಂದವ. ಅವ ಸಹಿ ಮಾಡ್ದ, ಈಗ ಭೂಮಿ ತಿರುಗುವುದಿಲ್ಲ ಅಂತ ಅವ್ರು ಬರೆದ್ರು. ಇವ ಅದ್ರ ಬುಡಕ್ ಸಹಿ ಮಾಡ್ದ. ಅವರೆಲ್ಲ ನಕ್ರು, ಈಗ ತಿರುಗುವಲ್ ನೋಡು ಭೂಮಿ ಅಂದ್ರ ಅವ್ರು. ಇವ ಹೊಂಟ, ಇವ ಹೋಗಾಗ ಇವ ನಗಾಕತ್ತ, ಯಾಕಂದ್ರ ಈಗೂ ತಿರ್ಗಾಕತ್ತೈತಿ, ನಾ ಏನ್ ಮಾಡ್ಲಿ ಅಂದ ಅವ. ಅವ ಅಂತಾನ, they are not the lovers of truth, they are lovers of the opinions. ಈ ಜನ ಏನದಾರಲ್ಲ, ಅವರು ಸತ್ಯವನ್ನ ಪ್ರೀತಿಸುವವರಲ್ಲ, ಅಭಿಪ್ರಾಯಗಳನ್ನ ಪ್ರೀತಿಸುವವರು. ಜಗತ್ತಿನೊಳಗ ಸತ್ಯ ಯಾವುದು ಅಂದ್ರ, ಸತ್ಯ ಇರುವಂಗ ನಾವು ತಿಳ್ಕೊಂಡಿಲ್ಲ, ನಾವು ತಿಳ್ಕೊಂಡಂಗ ಸತ್ಯ ಇರ್ಬೇಕು ಅಥವಾ ನಾವು ತಿಳಿದಿದ್ದೇ ಸತ್ಯ ಅಂತ ಪ್ರತಿಪಾದನೆ ಮಾಡಕ್ ಹೊಂಟಿವಲ್ಲ, ಅದಕ್ಕ ಜಗತ್ತಿನೊಳಗ ಘರ್ಷಣೆಗಳು ಶುರು ಆಗ್ಯಾವ. ಇರುವಂಗ ನಾವು ತಿಳ್ಕೊಂಡಿಲ್ಲ, ನಾವು ತಿಳ್ಕೊಂಡಂಗ ಅದು ಇರ್ಬೇಕಂತೀವಿ. ಸತ್ಯ ಇದ್ದಂಗ ನಾವು ತಿಳ್ಕೊಳಕತ್ತಿಲ್ಲ, ನನ್ನ ಅಭಿಪ್ರಾಯದ ಪ್ರಕಾರ ಸತ್ಯ ಇರ್ಬೇಕಂತೀನಿ ನಾನು, ಅಥವಾ ನನ್ನ ಅಭಿಪ್ರಾಯವೇ ಸತ್ಯ ಅಂತ ನಾ ಹೇಳ್ತೇನೆ. ಈಗ ನಿಮಗೊಂದು ಉದಾಹರಣೆ ಹೇಳ್ತೇನೆ. ಈಗ ಒಬ್ಬ ಮನುಷ್ಯ ಅದಾನ, ನಾ ಹೇಳ್ದೆ ಅವ 6 ಫೀಟ್ ಹೈಟ್ ಅದಾನ, ಒಂದನೇ ಸೆಂಟೆನ್ಸ್. ಎರಡನೇ ಸೆಂಟೆನ್ಸ್ ಬರ್ದೆ, ಅವ ಬಹಳ ಒಳ್ಳೆಯವದಾನ ಅಂತ. ಅವ 6 ಫೀಟ್ ಹೈಟ್ ಅದಾನ ಅನ್ನೋದು ಫ್ಯಾಕ್ಟ್, ಅದು ಸತ್ಯ. ನೀವು ಅಮೇರಿಕಕ್ಕೆ ಹೋದ್ರು 6 ಫೀಟ್ ಇರ್ತಾನ, ನೀವು ಚೈನಾಕ್ ಹೋದ್ರು 6 ಫೀಟ್ ಇರ್ತಾನ, ನಿಮ್ಮೂರಾಗೂ 6 ಫೀಟ್ ಇರ್ತಾನ. ಆದ್ರ ಅವ ಒಳ್ಳೆಯವದಾನಂತ ನಾ ಏನ್ ಹೇಳಿನಲ್ಲ, ನೀವು ಅವ್ರ ಅವ್ವ ಕೇಳ್ರಿ, ಅವ್ರ ಹೆಣ್ಮಕ್ಳು ಕೇಳ್ರಿ, ಅವ ಒಳ್ಳೆವ ಕೆಟ್ಟವನದ ಅವ್ರು ಹೇಳ್ತಾರ. ಊರನ್ ಮಂದಿ ಕೇಳ್ರಿ. ಅಂದ್ರ 6 ಫೀಟ್ ಅದಾನ ಅನ್ನೋದು ಸತ್ಯ, ಅವ ಒಳ್ಳೆಯವದಾನ ಅನ್ನೋದು ಒಪಿನಿಯನ್, ಅಭಿಪ್ರಾಯ. ಇದು ಅಭಿಪ್ರಾಯ ಹೆಚ್ಚು ಕಡಿಮೆ ಆಗ್ಬೋದು, ಫ್ಯಾಕ್ಟ್ ಹೆಚ್ಚು ಕಡಿಮೆ ಆಗೋದಿಲ್ಲ. ಈಗ ನಾ ಇಲ್ಲಿ ಕುಂತು 6 ಬರಿತೀನಿ, ಇದನ್ನ ಏನಂತೀನಿ? 6 ಅಂತೀನಿ. ನೀವು ಹೋದ್ರಿ ಅಂದ್ರೆ ಎಷ್ಟ್ ಅಂತೀರಿ? 9 ಅಂತೀರಿ. ಇದು 6 9 ಹೇಳ್ರಿ. ನನಗ 6 ಸತ್ಯ, ನಿಮಗ್ 9 ಸತ್ಯ. ನಿಮ್ಮ ದೃಷ್ಟಿಯಲ್ಲಿ ನಾನು ಸುಳ್ಳ, ನನ್ನ ದೃಷ್ಟಿಯಲ್ಲಿ ನೀವು ಸುಳ್ಳ. ಸತ್ಯ ಅನ್ನೋದು ಹೇಳೋದು ಬಹಳ ಕಷ್ಟ ಐತಿ ಇಲ್ಲಿ.
So we are lovers of opinions, not the truth. ಸತ್ಯ ಯಾವುದು ಅಂತ ಹೇಳೋದು ಬಹಳ ಕಷ್ಟ ಐತಿ. ನಮ್ಮ ಅಭಿಪ್ರಾಯಗಳನ್ನ ನಾವು ಮಂಡನೆ ಮಾಡಿದ್ದು ಸತ್ಯ ಅಂತ ಒಪ್ಸಾಕತ್ತೀವಿ ಜನರಿಗಷ್ಟ. ಒಂದು ಬಸ್ನ್ಯಾಗ ಬಹಳ ಫುಲ್ ಇತ್ತು ಬಸ್. ಒಬ್ಬ ಹುಡುಗ ಕುಂತಿದ್ದ ಸೀಟಿನ ಮೇಲೆ, ಸೀಟ್ ಎಲ್ಲ ಫುಲ್ ಇತ್ತು. ಒಬ್ಬ ಯಜಮಾನ್ ಬಂದು ಒಂದ್ ಹುಡುಗನ ಹತ್ರ ನಿಂತ. ಅವ ಪಾಪ ಯಜಮಾನ್ ಇದ್ದ, ಇವ ಹುಡುಗಲ್ಲ ಕುಂತಿದ್ದ. ಅವ ಏನ್ ಹುಡುಗ ಅವನಿಗೆ ಕೂಡು ಅಂತ ಅನ್ಲಿಲ್ಲ. ಯಾವ ಯಜಮಾನ್ ಏನಂದ, ಈ ಹುಡುಗರು ಹಂಗ ಹೇಳಿದ್ರೆ ತಿಳ್ಕೊಳ್ಳೋದಿಲ್ಲ, ಒಂದು ಅಪ್ಪವ್ರ ವಚನ ಹೇಳನಂತಂದು ದಯವಿಲ್ಲದ ಧರ್ಮ ಅದ ಉದಯ ಅಂತಂದ. ಅವ ಸುಮ್ನೆ ಕೂಡ್ಲಿಲ್ಲ, ಕುಂತಿದ್ನಲ್ಲ. ಪರಚಿಂತೆ ನಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲದೆ, ಅಪ್ಪವ್ರು ಹೇಳ್ಯಾರ ಇದನ್ನು ಅಂದ. ಈಗ ಬಸ್ ಅಲ್ಲ, ಸೀಟ್ ಸಿಗದ ದೊಡ್ಡದೈತಿ, ಮತ್ ವಚನ ಹೇಳಕ್ ಬಂದಿರಿ ನೀವು. ಯಾರ್ದು ಖರೆ ಯಾರ್ದು ಸುಳ್ಳ ಅಂತ ಹೇಳಿ ಅವರು ಅಪ್ಪವ್ರ ವಚನನ ಹೇಳಕತ್ತಾರ, ಇವರು ಅಪ್ಪವ್ರ ವಚನನ ಹೇಳಕತ್ತಾರ. ಯಾರ್ದು ಸತ್ಯ ಯಾರ್ದು ಅಸತ್ಯ, it is very difficult to say. ಇದನ್ನ ಚಿಂತನೆ ಮಾಡ್ರಿ, ಯಾಕ ನಮ್ಮ ಮನ್ಯಾಗ ಯಾಕೆ ಜಗಳ ಆಗ್ತಾವ? ಇದೊಂದು ಸಂಶೋಧನೆ ಇದು. ನಮ್ಮೆಲ್ಲರ ಮನೆಯಲ್ಲಿ ಜಗಳ ಆಗ್ತಾವಿಲ್ಲ, ಯಾಕೆ ಜಗಳ ಆಗಾಕತ್ತಾವ? ತಂದೆ ತಾಯಿಗಳ ಮಧ್ಯೆ, ಅಣ್ಣ ತಮ್ಮಗಳ ಮಧ್ಯೆ, ಸಮಾಜ ಸಮಾಜಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ, ದೇಶ ದೇಶಗಳ ಮಧ್ಯೆ, ಊರ ಊರವ್ರ ಮಧ್ಯೆ, ಪಕ್ಷ ಪಕ್ಷಗಳ ಮಧ್ಯೆ, ಮತ್ತು ಪಕ್ಷ ಪಕ್ಷದೊಳಗರ ಮಧ್ಯೆ ಇಷ್ಟೆಲ್ಲ ಹೊಡೆದಾಟ ಐತಿ, ಗುದ್ದಾಟ ಐತಿ, ಸಂಘರ್ಷ ಐತೆಲ್ಲ ಯಾಕೆ ಆಗಾಕತ್ತೈತಿ ಇದು? ಯಾಕಂದ್ರ ನಾವು ಸತ್ಯವನ್ನ ಪ್ರೀತಿಸ್ತಾ ಇಲ್ಲ. ಒಪಿನಿಯನ್, ನನ್ನ ಅಭಿಪ್ರಾಯವೇ ಸತ್ಯ ಅಂತ I wanted to prove what I say is right and what I say is truth. ಇದು ಎಲ್ಲ ಹೊಡೆದಾಟ ಬಡದಾಟ ಸಂಘರ್ಷದ ಮೂಲ ಕಾರಣ ಎಲ್ಲೈತಿ ಅಂದ್ರ, ನಾ ಹೇಳಿದ್ದ ಸತ್ಯ ಅಂತ, ನನ್ನ ಅಭಿಪ್ರಾಯವೇ ಸತ್ಯ ಅಂತ ನಾ ಹೇಳಕ್ ಹೋಗಿದ್ದಕ್ಕ ಇಷ್ಟು ಹೊಡೆದಾಟ ಬಡದಾಟ ಗದ್ದಲ ಮನಸ್ಸಿಗೆ ನೋವ ನಡೆದವ ಇವೆಲ್ಲ. ಇಲ್ಲಿ ಯಾವ್ದು ಸತ್ಯ ಯಾವ್ದು ಅಸತ್ಯ ಅಂತ ನಿರ್ಣಯ ಮಾಡೋದು ಇಷ್ಟು ಕಷ್ಟ ಐತಲ್ಲ. ಈಗ ನೀವು ಒಂದ್ ಎಮ್ಮಿ ತಗೊಂಡು ಹೋರಿ ಮೇಯ್ಸಕ್ ಹೋಗ್ರಿ, ನೀವು ಬಿಟ್ಟು ಹಂಗ ಸುಮ್ನೆ ಕುಂದ್ರಿ, ಅದು ಮೈಕೋಂತ ಮೈಕೋಂತ ಗುಡ್ಡಕ್ ಹೋಗ್ತೈತಿ ಮ್ಯಾಲೆ. ಮ್ಯಾಲ ನೀವು ಕೆಳಗ್ ನಿಂತು ಗುಡ್ಡದ ಮ್ಯಾಲಿರೋ ಎಮ್ಮಿಗ್ ನೋಡ್ರಿ, ನಿಮಗ್ ಏನ್ ಅನಸ್ತೈತಿ? ನನ್ನ ಎಮ್ಮೆ ಎಷ್ಟ್ ಸಣ್ಣದೈತಲ್ಲ ಅಂತ ಅನಸ್ತೈತಿ. ಅದು ಮ್ಯಾಲ್ ನಿಂತ ಎಮ್ಮಿ ಮಾಲೀಕಗ್ ನೋಡಿ ಅಂತೈತಿ, ನಮ್ಮ ಮಾಲೀಕ ಎಷ್ಟ್ ಸಣ್ಣವದನಲ್ಲ ಅಂತ ಎಮ್ಮೆ ಅಂತಿರ್ತೈತಿ. ಯಾರ್ದು ಖರೆ ಯಾರ್ದು ಸುಳ್ಳ ಇಲ್ಲಿ?
ಯಾರ್ದ ಖರೆ ಯಾರ್ದು? ಬಸವಣ್ಣವರಿಗೆ ನೋಡಿ ಎಲ್ಲೆಲ್ಲಿಂದ ಬಂದ್ರು ಜನ. ಅಫ್ಘಾನಿಸ್ತಾನದಿಂದ ಬಂದ್ರು, ಕಾಶ್ಮೀರದಿಂದ ಬಂದ್ರು, ಎಲ್ಲರೂ ಬಸವಣ್ಣ ದೇವರು ಅಂತ ಕರಿತಿದ್ರು. ಶಿವನ ಅವತಾರಿ ಆತ, ಶಿವ ಬ್ಯಾರೆ ಅಲ್ಲ ಆತ ಬ್ಯಾರೆ ಅಲ್ಲ ಅಂತ ಅಂತಿದ್ರು. ಅಲ್ಲೇ ಮಗ್ಲೊಬ್ಬ ಕೊಂಡಿ ಮನುಷ್ಯಣ್ಣ ಇದ್ದ, ಅವ ಅಂತಿದ್ ನನ್ನತ್ ಯಾರ್ದು ಖರೆ ಇದ್ರಾಗ? ಮ್ಯಾಲ್ನವ್ರ ಅಂತಿರ್ತಾರ ಜನ ಬಹಳ ಕೆಟ್ಟರ್ರಿ, ಒಟ್ಟ ಸುಮಾರಾಗ್ಬಿಟ್ಟಾರ ಅಂತ ಮ್ಯಾಲ್ನವ್ರ ಅಂತಿರ್ತಾರ. ಇವ್ರ ಇದ್ ಕುಂತವ್ರ ಏನಂತಿರ್ತಾರ, ಮ್ಯಾಲ್ನವ್ರು ಬಹಳ ಕೆಟ್ಟ ಬಿಟ್ಟಾರಿ ಅಂತ ಇವ್ರ ಅಂತಿರ್ತಾರ. ಯಾರ್ದು ಖರೆ? ಇಬ್ಬರದು ಖರೆ ಐತಿ, ಇಬ್ಬರದು ಸುಳ್ಳೈತಿ. ಯಾರ್ದು ಖರೆ ಇಲ್ಲಿ, ಯಾರ್ದು ಸುಳ್ಳು ಅಂತ ಹೇಳೋದು? ನೀವು ಮನ್ಯಾಗ ತಂದಿಗ್ ಕೇಳ್ರಿ, ಅವಂದೇನು ಕಂಪ್ಲೇಂಟ್ ಅಂದ್ರ ಹುಡುಗರು ಒಟ್ಟ ಮಾತು ಕೇಳುವಲ್ಲು ರೀ, ಕೆಟ್ಟ ಬಿಟ್ಟ ಹುಡುಗರು ಅಂತ ಅಪ್ಪ. ಅವ ಮಗ ಏನಂತಾನ ಮಗಂದು, ನಮಗ್ ಒಟ್ಟ ಸ್ವಾತಂತ್ರ್ಯ ಫ್ರೀಡಮ್ ಕೊಡುವಲ್ರಿ ನಮ್ಮಪ್ಪ ಅಂದ್ರ ಇವ ಒಟ್ಟ ಟೊಂಕದನ್ ಚಾವಿ ಕೊಡ್ಬೇಕ ಅವನಿಗಂತ ಅವ. ನಮಗ್ ಒಟ್ಟ ಜವಾಬ್ದಾರಿ ಕೊಡುವಲ್ರಿ ನಮ್ಮಪ್ಪ, ಏನಾರ ಮಾಡ್ಬೇಕಂದ್ರ ಮುಂದ್ ಬಿಡುವಲ್, ನಮಗ್ ಮುಂದ್ ಹರಿಯಾಕ್ ಬಿಡುವಲ್ಲ ಅಂತ ಮಗ. ಅವ ಇದಕ್ ಹರಿಯಾಕ್ ಬಿಟ್ನಂದ್ರ ಪೂರಾ ನನ್ ಕೊಳ್ಳ ಹರಸ್ತಾನಂತ ಅವ. ಯಾರ್ದು ಖರೆ ಯಾರ್ದು ಸುಳ್ಳ ಇಲ್ಲಿ? ಅತ್ತಿ ಕೇಳ್ರಿ, ಈಕಿ ತನ್ನ ತವ್ರ ಮನ್ಯಾಗ ಬಂದವ್ರಿಗ ಒಂದ್ ರೀತಿ ನೋಡ್ಕೊಂತಾಳ, ನಮ್ಮ ಮಗಳು ಬಂದ್ರ ಒಂದ್ ರೀತಿಯಿಂದ ನೋಡ್ಕೊಂತಾಳ. ಮತ್ತ ಆಕಿಗ್ ಸೊಸಿ ಕೇಳ್ರಿ, ನನಗೊಂದ್ ರೀತಿ ಕಾಣ್ತಾಳ, ಮಗಳಿಗೊಂದ್ ರೀತಿ ಕಾಣ್ತಾಳ. ಯಾರ್ದು ಒಪಿನಿಯನ್ ಕರೆಕ್ಟ್ ಇಲ್ಲಿ, ಯಾರ್ ಸತ್ಯ ಅಂತ ಹೇಳೋದು? ಅದಕ್ಕ ಎಷ್ಟು ನ್ಯಾಯಾಲಯಗಳು ಬಂದ್ರು ಕಡಿಮೆ ಆಗಕತ್ತಾವ ಒಟ್ಟಿಗೆ. ನೀವ್ ಹೆಂಡತಿ ಕೇಳ್ರಿ, ಹೆಂಗ್ರಿ ನಿಮ್ಮ ಯಜಮಾನ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಇದ್ರ ಕಾಲಾಗ ಸಾಕಾಗೈತ್ರಿ ನಮಗ, ನಾವು ಸುಮ್ಮ ಇದಕ್ ಕಟ್ಕೊಂಡು ಅನ್ನೋದಿಲ್ಲ ತಾಯಂದ್ರಿ ಅಂತಾರ, ಈ ಶಬ್ದ ಅನ್ನೋದಿಲ್ಲ ನೀವು. ಇದಕ್ ಕಟ್ಕೊಂಡು ನಾ ಏನು ನಿಮ್ಗ್ ಗೊತ್ತಕೈತದ, ಇದನ್ನ ಕಟ್ಕೊಂಡು ನಾ ಏನ್ ಅಂತ ಈ ಶಬ್ದ ಅವ್ರು ಬಳಸಿದ್ರು ಅಂದ್ರ ಗಂಡು ಮಕ್ಳು ಅವತ್ತ ತಿಳ್ಕೊಬೇಕು, it is unofficial divorce ಅಂತ ತಿಳ್ಕೊಬೇಕಷ್ಟ. ಕೋರ್ಟ್ನೊಳಗ ಆಗ್ಲಾರ್ದ ವಿವಾಹ ವಿಚ್ಛೇದನ ಅದು ಅಷ್ಟ. ಇವ್ರೇನಂತಾರ, ಇದ್ರ ಕಾಲಾಗ ಸಾಕಾಗಿ. ನೀವು ಅವ್ರಿಗ್ ಕೇಳ್ರಿ, ನೀರ್ ಉಪ್ಪೈತಿ, ಅದು ಒಂದ್ ಬಿಟ್ಟಿದ್ರ ಬಾಳ ಚಲೋ ಐತ್ ನಿಂದು. ಅವಾಗ ಅವ್ ಮೂರು ಕೂಡಿ ಹೇಳುದು ಅಂತ, ನಾ ದಪ್ಪ್ಯಾಕಿರಲಕ್ಕ, ನಾ ಕಪ್ಪ್ಯಾಕಿರಲಕ್ಕ, ನಾ ಉಪ್ಪ್ಯಾಕಿರಲಕ್ಕ, ನೀನ್ ಮಂದಿ ಬಗ್ಗೆ ತಪ್ಪಾಡ್ಕೊಳ್ಳೋದು ಬಿಟ್ಟಿದ್ರ ನಿಂದೆಷ್ಟ್ ಚಲೋ ಇರ್ತಿತ್ತು ಮೊದಲ್ ನೀ ತಿದ್ದುಕೋ ಅಂತ ಮೂರು.